Hi all, welcome back to my another new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಏನಪ್ಪ ಇವತ್ತಿನ ಒಂದು ವ್ಲಾಗ್ ಸ್ಪೆಷಲ್ ಅಂದರೆ ಒಂದು ಪುಟ್ಟ ಜರ್ನಿ travelling vlog ಇದಾಗಿದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಒಂದು Travel ಮಾಡಬೇಕಾಗಿ ಬಂತು. ಈ ಟ್ರಾವೆಲಲ್ಲಿ ಕಾಣಿಸ್ಕೊಳ್ತಾ ಇರೋದು ನಾನು, ನನ್ನ ಅಮ್ಮ ಹಾಗೆ ಆಂಟಿ ಮೂರು ಜನನೂ ಹೊರಟಿದ್ದೀವಿ. ಇದು ಬಂದು train journey ಆಗಿದೆ. ಸೊ ಬೆಳಗ್ಗೆನೇ ಹೋಗ್ತಾ ಇರೋ ಕಾರಣ ನಾನು ಮನೆಯಿಂದ ವ್ಲಾಗ್ನ ಶೂಟ್ ಮಾಡೋಕ್ಕಾಗಿಲ್ಲ. ಈ ಚಳಿಗೆ, ಈ ಗಾಳಿ, ತುಂತುರು ಮಳೆಗೆ ಟ್ರೈನಲ್ಲಿ ಕೂತ್ಕೊಂಡು ಈ ಥರ ಕಾಫಿ ಟೀ ಕುಡಿತಾ ಜರ್ನಿ ತುಂಬಾ ಚೆನ್ನಾಗಿದೆ. ಫ್ರೈಡೇ ವ್ಲಾಗ್ ಇದಾಗಿದೆ. ಸೊ ನಾನಿಲ್ಲಿ ನಿಮಗೆ ಶೇರ್ ಮಾಡೋದು ಸಂಡೇ ಶೇರ್ ಮಾಡ್ತೀನಿ, ಯಾಕಂದರೆ ಸ್ವಲ್ಪ ಬ್ಯುಸಿ ಇರ್ತೀನಿ ಮಧ್ಯದ ದಿನದಲ್ಲಿ. ಹಾಗಾಗಿ ಏನೂ ಇಲ್ಲ, ಸಡನ್ನಾಗಿ ಆಲ್ ಆಫ್ ಎ ಸಡನ್ನಾಗಿ ಹೋಗ್ಬೇಕಾಗಿ ಬಂತು. ಹಂಗಾಗಿ ಫ್ರೈಡೇ ಮಾರ್ನಿಂಗ್ ಜರ್ನಿ ಇದಾಗಿದೆ. ಆಂಟಿ ಮನೆಯಿಂದನೇ ಟೀ ಸ್ನ್ಯಾಕ್ಸ್ ಎಲ್ಲನೂ ಕೂಡ ತೊಗೊಂಡು ಬಂದಿದ್ದರು. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಮ್ಮ ಟ್ರಾವೆಲಿಂಗ್ ಹೊರಟಿದ್ದೀವಿ. ನೋಡಿ, ಟ್ರೈನ್ ನನಗೆ ತುಂಬ ತುಂಬ ತುಂಬಾ ಇಷ್ಟ ಅಂದರೆ ಎರಡು ಟ್ರಾವೆಲಿಂಗು. ಸೊ ಒಂದು train journey, ಇನ್ನೊಂದು ಬೈಕ್ ಟ್ರಾವೆಲು. ಸೊ ನನಗೆ ಟ್ರೈನಲ್ಲಾಗಲಿ ಬೈಕಲ್ಲಾಗಲಿ ಲಾಂಗ್ ಡ್ರೈವ್ ಹೋಗೋದು ಬೈಕಲ್ಲಿ ಇಷ್ಟ, ಹಾಗೆ ಲಾಂಗ್ ಡ್ರೈವ್ ಟ್ರೈನಲ್ಲೂ ಕೂಡ ಲಾಂಗ್ ಜರ್ನಿ ಇಷ್ಟ. ಅದೇ ಈ ಟ್ರೈನ್ನ ನೋಡಿ ತುಂಬಾ ಖುಷಿ ಅನ್ನಿಸ್ತಾ ಇದೆ. ಏನಕ್ಕಪ್ಪ ಅಂದರೆ ಇವತ್ತು ನಾನು ಹತ್ತಿರೋ ಸ್ಪೆಷಲ್ ಏನೋ, ಟ್ರೈನ್ ಫುಲ್ಲೂ ಕೂಡ ಖಾಲಿ ಖಾಲಿ ಇದೆ. ಮಾರ್ನಿಂಗ್ ಟೈಮ್ ಇದೇ ಥರ ಇರುತ್ತೆ ಅನಿಸುತ್ತೆ. ಫುಲ್ ಖಾಲಿ ಇದೆ. ಎಲ್ಲೋ ಈ ಥರ ಖಾಲಿ ಬೋಗಿಗಳನ್ನ ನೋಡ್ತಾ ಇದ್ದರೆ ಲಾಂಗ್ ಜರ್ನಿ ಮಾಡಬೇಕು ಅನ್ನಿಸ್ತಾ ಇದೆ. ಅದೇ ಆಂಟಿ ಮನೆಯಿಂದನೇ ಸ್ನ್ಯಾಕ್ಸ್ ಎಲ್ಲನೂ ಕೂಡ ತಂದಿದ್ದರು. ಕೊಬ್ಬರಿ ಮಿಠಾಯಿ, ಹಾಗೆ ಕಡಲೆಪುರಿ, ಚಿಪ್ಸು, ಅವಲಕ್ಕಿ ಒಗ್ಗರಣೆ, ಖಾರ ಎಲ್ಲನೂ ಕೂಡ ಇದನ್ನೆಲ್ಲ ತಿಂತಾ ನಮ್ಮ ಜರ್ನಿ ಈ ಥರ ಸಾಗ್ತಾಯಿದೆ. ಹಾಗೆ ಶೀಘ್ರದಲ್ಲಿ ಇಲ್ಲ, ತುಂಬ ತಡನೇ ಆಗುತ್ತೆ. ಲಾಂಗ್ train journey ಹೋಗಬೇಕು ಅಂತ ನಾನು ನನ್ನ ಸಿಸ್ಟರ್ಸ್ ಎಲ್ಲನೂ ಕೂಡ ಇವತ್ತು ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ. ಏನಕ್ಕೆ ಇದು ಸಡನ್ನಾಗಿ ಈ ಥರ ಅನ್ನಿಸ್ತು ಅಂದರೆ, ಇವತ್ತು ಒನ್ ಡೇ ಈ ಥರ Travel ಮಾಡಿದ್ದಕ್ಕೆ ಆ ಯೋಚನೆ ಬಂತು. ಸೊ ಹಂಗಾಗ್ಬಿಟ್ಟು ಆಂಟಿ ಎಲ್ಲನೂ ಕೂಡ ಮಾತಾಡ್ತಾ ಇದ್ದೀವಿ. ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ, ಏನೇ ಆಗಲಿ ನಾವು ಹೆಣ್ಮಕ್ಳು ಪ್ಲ್ಯಾನ್ ಮಾಡಬೇಕಂದ್ರೆ ಒಂದು 2-3 ಮಂತ್ಸ್ ಟೈಮ್ ಹಿಡಿಯುತ್ತೆ.
ಬಟ್ ಹೋಗೇ ಹೋಗ್ತೀವಿ. ಆಗ ಹೋದಾಗ ಎಲ್ಲಿಗೆ ಏನು ಅಂತ ನಿಮ್ಮ ಹತ್ರ ಖಂಡಿತ ಶೇರ್ ಮಾಡ್ತೀನಿ. ನೋಡಿ, ಬ್ಯಾಂಗ್ಳೂರಲ್ಲಿ ಫ್ರೈಡೇ ಮಾರ್ನಿಂಗೇ ಸ್ವಲ್ಪ ತುಂತುರು ಮಳೆ ಬೀಳ್ತಾ ಇದೆ, ಮೋಡ ಕವಿದಂಥ ವಾತಾವರಣ ಇದೆ. ಈಗ ಕೊಟ್ಟಿರುವಂಥ ಸ್ಟಾಪ್ ಬಂದು ಕೆಂಪೇಗೌಡ ಏರ್ಪೋರ್ಟು ಸ್ಟಾಪು. ಸೊ ಇಲ್ಲಿ ಮಾತ್ರ ಒಂದು 10 ಮಿನಿಟ್ಸ್ ಆದರೂ ಸ್ಟಾಪ್ ಕೊಡ್ತಾರೆ, ಯಾಕಂತ ಗೊತ್ತಿಲ್ಲ. ಬಟ್ ಈ ಸ್ಟೇಷನ್ ತುಂಬ ನೀಟಾಗಿ ಹೈಜಿನಿಕ್ ಆಗಿದೆ. ಈಗ ನೆಕ್ಸ್ಟ್ ನಮ್ಮ train journey ಶುರು ಆಗಿದೆ. ನೋಡಿ, ಮೇನ್ ರೋಡ್ ಕೂಡ ಕಾಣಿಸ್ತಾ ಇದೆ, ಎಷ್ಟು ಮೋಡ ಕವಿದಿದೆ. ಈ ಸ್ಟಾಪ್ ಬಂದು ದೇವನಹಳ್ಳಿ. ನೋಡಿ, ಇಲ್ಲಿ ನನಗೆ ಸ್ಟಾಪ್ ಕೊಟ್ಟಾಗ ಈ ಪುಟ್ಟ ನಾಯಿ ಮರಿ ಕುಯ್ ಕುಯ್ ಅಂತ ಅಳ್ತಾ ಇದೆ. ಎಲ್ಲೋ ತುಂಬಾ ಫೀಲ್ ಆಯಿತು. ಇಳಿಯೋಕ್ಕೂ ಭಯ ಆಗ್ತಾ ಇದೆ, ಅದನ್ನು ಏನಾದರೂ ಕೊಡೋಣ ಅದಕ್ಕೆ ಅಂತ ಇಳಿದು ಹೋಗೋಕ್ಕೂ ಭಯ ಅನಿಸ್ತಾ ಇದೆ. ಸೊ ಮಕ್ಕಳಿಗಾಗಲಿ, ದೊಡ್ಡ ಮನುಷ್ಯರಿಗಾಗಲಿ, ಪ್ರಾಣಿಗಳಿಗಾಗಲಿ, ಸೊ ನೋಡಿ, ಅದನ್ನ ಬಿಟ್ಟು ಬರ್ತಾಯಿದ್ರು ಬೇಜಾರು ಅನ್ನಿಸ್ತಾ ಇದೆ. ತಾಯಿ ನೆರಳು ತುಂಬಾ ಮುಖ್ಯ. ಯಾರ ಕೈ ಬಿಟ್ಟರು ತಾಯಿ ಮಕ್ಕಳನ್ನ ಬಿಡಲ್ಲ. ಬಟ್ ಆ ನಾಯಿ ಮರಿ ಒಂಟಿಯಾಗಿದೆ, ಅದ್ರ ಅಮ್ಮನ ಹತ್ರ ಅದು ಸೇರ್ಕೊಬೇಕು. ನೋಡಿ, ನಂದಿ ಹಿಲ್ಸು ಕೂಡ ಕಾಣಿಸ್ತಾ ಇಲ್ಲ, ಅದು ಬೆಟ್ಟ ಕಾಣ್ತಿದೆ ದೂರದಲ್ಲಿ, ಅದು ಬಂದು ನಂದಿ ಬೆಟ್ಟ. ಅಷ್ಟೊಂದು ಮೋಡದಲ್ಲಿ ಕೌದು ಬಿಟ್ಟಿದೆ, ಬೆಟ್ಟನೂ ಕಾಣ್ತಿಲ್ಲ. ನೋಡಿ, ಇದು ಬಂದು ಹೀರೆಕಾಯಿ ತೋಟ. ಇಲ್ಲಿ ಸ್ಟಾಪ್ ಕೊಟ್ಟಾಗ ಹೀರೆಕಾಯಿ ತೋಟನ ನೋಡಿ ನಮ್ಮ ಅಮ್ಮಂದಿರು ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದಾರೆ, ನೀವು ಕೂಡ ಕೇಳಿಸ್ಕೊಳ್ಳಿ.
కోడి బీరకాయలు సన్నగా తురుముకొని కడిగేసి బాగా ఉప్పు వేయక అట్లే రోస్ట్ వేసి పప్పు వేసేసి జీలకర్ర వేసి వేసి చిట్టుకొని వేసి బాగా కొసుపు కుదిరేసి కుదిరేసి ప్లేట్ మూసి పెట్టేసి అంతా మొగ్గుతుంది. మొగ్గుతాను బాగా అనుకోండి పెట్టుకొని ఊరికే అట్లా అనాలి. అనిపించేసి శనగబ్యాళ్ళు, ఉద్దిబ్యాళ్ళు, కరివేపాకు వేసి వేసి అది వేసి ఊరికే అట్లా సొంత నన్ను చాలా బెల్లం పెట్టుకొని తింటాము.
ಕೇಳಿಸ್ಕೊಂಡ್ರಲ್ವಾ, ಅಕ್ಕ ತಂಗಿಗೆ ಒಂದು ರೆಸಿಪಿನ ಹೇಳ್ಕೊಟ್ಟಿದ್ದು. ನೋಡಿ, ಅವ್ರು ಎಷ್ಟೇ ಬೆಳೆದು ದೊಡ್ಡೋರಾಗಿ ಮಕ್ಕಳು ಮೊಮ್ಮಕ್ಕಳು ಬಂದರೂ ಆ ಬೌಂಡಿಂಗ್ ಅವ್ರಿಗೆ ಎಷ್ಟು ಹಾಗೆ ಉಳಿದಿರುತ್ತೆ. ಅಕ್ಕ ತಂಗಿ ಅನ್ನೋದು ಅಷ್ಟು ಬೌಂಡಿಂಗ್ ಇರುತ್ತೆ. ನಿಮಗೇನಾದರೂ ಈ ರೆಸಿಪಿ ಗೊತ್ತಾಯ್ತಾ? ಗೊತ್ತಾದಲ್ಲಿ ಕಮೆಂಟ್ ಮಾಡಿ.
ಸಿ, ನೀವಿಲ್ಲಿ ಒಂದನ್ನು ಗಮನಿಸಿದ್ರ, ಈ ಸ್ಕೂಲ್ ಮಕ್ಕಳು ಬ್ಯಾಂಗ್ಳೂರಲ್ಲಿ ಅವರು ಹತ್ತಿದ್ದು ಟ್ರೈನು. ನಾನು ಅವಾಗ ಏನು ಹತ್ತುತ್ತಾ ಇದ್ದಾರೆ ಎಲ್ಲೋ ಸ್ಕೂಲಿಗೆ ಅಂತ ನಾನು ಥಿಂಕ್ ಮಾಡಿದೆ. ಬಟ್ ಇವ್ರು ಬಂದು ಇಳಿದಿದ್ದು ನಂದಿ ಸ್ಟಾಪಲ್ಲಿ, ನಂದಿ ಹಿಲ್ಸ್ ಸ್ಟಾಪಲ್ಲಿ ಇಳಿದ್ರು. ಬಟ್ ನಾನು ಕೇಳಿದ್ದೆ, ಟಿವಿಯಲ್ಲಿ ನೋಡಿದ್ದೆ, ಇವತ್ತು ಪ್ರತ್ಯಕ್ಷವಾಗಿ ನನ್ನ ಕಣ್ಣಲ್ಲಿ ಇದನ್ನು ನೋಡಿ ನಂಬೋಕ್ಕಾಗ್ತಾಯಿಲ್ಲ. ಗಂಡು ಮಕ್ಕಳನ್ನ ನೋಡಿ ಸ್ಕೂಲಿಗೆ ಕಳಿಸಿದ್ದೀವಿ ಅಂದ್ಕೊಳ್ತೀವಿ, ಬಟ್ ಅವ್ರು ನಂದಿ ಹಿಲ್ಸಿಗೆ ಬಂದಿದ್ದಾರೆ. ಬಟ್ ನಾವು ಅಂದ್ಕೊಂಡಂಥ ಡೆಸ್ಟಿನೇಷನ್ಗೆ ಬಂದು ರೀಚ್ ಆದ್ವಿ. ಇಲ್ಲಿ ನನಗೆ ಅದೇ ತಲೆಯಲ್ಲಿ ಓಡ್ತಾ ಇದೆ ನೋಡಿ. ನಾವು ಚಿಕ್ಕಬಳ್ಳಾಪುರಕ್ಕೆ ಬಂದ್ವಿ, ನಾವು ಅಮ್ಮ ನಾನು ಎಲ್ಲ ಅದೇ ಡಿಸ್ಕಷನ್ನು. ನಾನು ಬಂದಿದ್ದೇನಕ್ಕೆ, ನಾವು ಬಂದಿರೋ ಕೆಲಸದ್ಗಿಂತ ನನಗೆ ಆ ಮಕ್ಕಳ ಮೇಲೆ ಗಮನ. ಈ ಥರ ಮಾಡಿಬಿಟ್ರೆ ಮಕ್ಕಳು ತುಂಬಾ ಪೇರೆಂಟ್ಸ್ ಎಲ್ಲೋ ಕಷ್ಟಪಡ್ತಾ ಇರ್ತಾರೆ, ಅವರನ್ನು ನಂಬ್ಕೊಂಡಿರೋದನ್ನ ಇವರು ನಂಬಿಕೆ ದ್ರೋಹ ಮಾಡ್ತಾರಲ್ವ ಅನ್ನೋದೆಲ್ಲೋ ಒಂದು ಕಡೆ ಕಾಡ್ತಾ ಇದೆ. ಸೊ ನಾವು ಬಂದಿದ್ದಂಥ ಕೆಲಸ ಕೂಡ ಮುಗೀತು. 1 ಅವರಲ್ಲಿ ನಾವು ಬಂದಂಥ ಕೆಲಸನ ಮುಗಿಸ್ಕೊಂಡು ಈಗ ರಿಟರ್ನ್ ಹೊರಡ್ತಾ ಇದ್ದೀವಿ. ಬಟ್ ಇಲ್ಲಿ ಟ್ರೈನ್ ಮಿಸ್ ಆಯಿತು ನಮಗೆ. ನಾವು ಬಂದಿದ್ದ ಟ್ರೈನ್ಗೆ ಹಾಗೆ ರಿಟರ್ನ್ ಹೋಗ್ಬೇಕು ಅಂದ್ಕೊಂಡ್ವಿ, ಬಟ್ ಅದೆಲ್ಲೋ ಮಿಸ್ ಆಯಿತು. 1 ಅವರಲ್ಲಿ ಆಗಿಲ್ಲ. ಬಟ್ ಹಾಫ್ ಆನ್ ಅವರ್ ಮತ್ತೆ ಇನ್ನೊಂದು 30 ಮಿನಿಟ್ಸ್ ವೆಯ್ಟ್ ಮಾಡಿದ್ಮೇಲೆ ಇನ್ನೊಂದು ಟ್ರೈನ್ ಕೂಡ ನಮಗೆ ಸಿಕ್ತು. ಬಟ್ ರಿಟರ್ನ್ ಬರ್ತಾಯಿದ್ದೀವಿ. ನಮ್ಮ ದೊಡ್ಡಕ್ಕ ಬಂದಳು, ಅವಳು ಕೂಡ ನಮಗೆ ಟ್ರೈನ್ವರೆಗೂ ಬಂದು ನಮ್ಮನ್ನು ಕಳಿಸ್ಕೊಡ್ತಾ ಇದ್ದಾಳೆ.
ವಿನುತಾ ಬಾಯೇ ಬಾಯ್.
ಬಟ್ ಅರ್ಲಿ ಮಾರ್ನಿಂಗು ಎಲ್ಲೇ ಒಂದು ಪಯಣ ಆಗಿರಲಿ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೈಮ್ ನಮಗೆ ಉಳಿಯುತ್ತೆ. ಎಷ್ಟು ಬೇಗ ರಿಟರ್ನ್ ಬರ್ತಾಯಿದ್ವಿ, 3 ಓ ಕ್ಲಾಕಿಗೆ ಮತ್ತೆ ರಿಟರ್ನು. ತುಂಬಾ ಚೆನ್ನಾಗಿತ್ತು ಇವತ್ತಿನ ಡೇ. ನೋಡಿ, ನನ್ನ ಅಮ್ಮಂದಿರು ಎಲ್ಲೂ ಟೈಮ್ ವೇಸ್ಟ್ ಮಾಡಲ್ಲ. ಇವರು ಅವರೇ ಕೈಗೆ ತೊಗೊಳಕ್ಕೆ ಹೋದಂಗಿದೆ ಅವರು ತವ್ರ ಮನೆಗೆ. ಚಿಕ್ಕಬಳ್ಳಾಪುರ ನಮ್ಮ ಅಮ್ಮ ಅವರ ತವರು ಮನೆ, ಅವರ ಊರದು. ಅಲ್ಲಿನ ಅವರೆಕಾಯಿ ಅಂದರೆ ಇವ್ರಿಗೆ ತುಂಬಾ ಇಷ್ಟ. ಅವ್ರಿಗೆ ಏನೋ ಒಂದು ನೋಡಿ, ನಾನು ಆಗಲೇ ಹೇಳಿದಂಥ ಮಕ್ಕಳು ನಾನು ಇಲ್ಲಿ ವಿಡಿಯೋ ಶೂಟ್ ಮಾಡ್ತಾಯಿದ್ರೆ ಮತ್ತೆ ಇವರು ಬರ್ತಾಯಿದ್ದಾರೆ ನೋಡಿ. ಇವರು ಕೂಡ ಟೈಮ್ ಸರಿಯಾಗಿ ಟ್ರೈನ್ನ ಕ್ಯಾಚ್ ಮಾಡಿದ್ದಾರೆ ನೋಡಿ. ನಂದಿ ಹಿಲ್ಸ್ಗೆ ಹೋಗಿ ರಿಟರ್ನ್ ಬರ್ತಾ ಇರೋದು.
ಸ್ಕೂಲ್ ಚಕ್ಕರ್ ಹಾಕ್ಬಿಟ್ಟು ನಂದಿ ಹಿಲ್ಸ್ಗೆ ಹೋಗಿದ್ದೀರಾ? ಸ್ಕೂಲ್ ಚಕ್ಕರ್ ಹಾಕ್ಬಿಟ್ಟು ನಂದಿ ಹಿಲ್ಸ್ಗೆ.
ನೋಡಿ, ಆ ಮಕ್ಕಳನ್ನ ತೋರಿಸಿದ್ನಲ್ಲ, ನಾನು ಅಂದುಕೊಂಡಿದ್ದು ನಿಜ. ನನಗೇನೆ ಅವರು ಮತ್ತೆ ಎದುರು ಬಂದಿದ್ದಾರೆ. ನಾನು ಎಷ್ಟು ಅವ್ರ ಬಗ್ಗೆ ಥಿಂಕ್ ಮಾಡಿದೆ ನೋಡಿ. ಅವರು ನಂದಿ ಹಿಲ್ಸ್ಗೆ ಹೋಗಿ ಮತ್ತೆ 3 ಓ ಕ್ಲಾಕಿಗೆ ರಿಟರ್ನ್ ಹೋಗ್ತಾ ಇದ್ದಾರೆ ಅಂದರೆ ಅವ್ರಿಗೆ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿದೆ ಅನಿಸುತ್ತೆ. ಫಸ್ಟ್ ಟೈಮ್ ಅಂತೂ ಅವ್ರು ಬರ್ತಾ ಇಲ್ಲ ನೋಡಿ. ಎಲ್ಲ ಸ್ಕೂಲಲ್ಲೂ ನಮ್ಮ ಮಕ್ಕಳಿಗೆ ನೋಡಿ, ಸ್ಕೂಲಲ್ಲಿ ಒನ್ ಡೇ ಹೋಗಿಲ್ಲ ಅಂದರೆ ನಮ್ಮ ಮೆಸೇಜ್ ಬರುತ್ತೆ ನಮ್ಮ ಫೋನಿಗೆ, ನಿಮ್ಮ ಮಗ ಇವತ್ತು ಆಬ್ಸೆಂಟ್ ಆಗಿದ್ದಾನೆ ಅಂತ. ಪ್ರತಿಯೊಂದು ಸ್ಕೂಲಲ್ಲೂ ಅಷ್ಟೇ ಅದನ್ನು ಅಳವಡಿಸ್ಕೊಳ್ಬೇಕು ರೂಢಿಯಲ್ಲಿ. ಪೇರೆಂಟ್ಸು ಕೂಡ ಸ್ವಲ್ಪ ಗಮನ ಹರಿಸ್ಬೇಕು ಆ ಥರದನ್ನ ಮಕ್ಕಳಿಗೆ ಸ್ವಲ್ಪ ಸ್ಕೂಲಲ್ಲಿ ಹೋಗಿ ಇನ್ಫಾರ್ಮೇಷನ್ ತೊಗೊಳ್ಬೇಕು. ಇಷ್ಟನ್ನು ಹೇಳ್ತಾ ಇದರಲ್ಲೂ ಇವತ್ತಿನ ವೀಡಿಯೋಲ್ಲೂ ಒಂದು ಇನ್ಫಾರ್ಮೇಷನ್ ವೀಡಿಯೋ ಇದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಅಂತ ಹೇಳ್ತಾ, love you all, take care, bye.